ಆ ಥರ ಡಿಸೈನರ್ ಮತ್ತು ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಿಮಗೆ kids wear ಅಲ್ಲಿ ಹೋಗ್ಬೇಕಾಗಿದೆ, ಅದನ್ನು ಕೂಡ ಅವೈಲೇಬಲ್ ಇದ್ದಾವೆ. ಆ ಥರ ಪ್ಯಾಟರ್ನ್ ಅಲ್ಲಿ ನಿಮಗೆ ಜಿಗ್ಜಾಗ್ ಕಾನ್ಸೆಪ್ಟ್ ಅಲ್ಲಿ ನ್ಯೂ ಕಾನ್ಸೆಪ್ಟ್ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ. ಮತ್ತೆ ಆ ಥರ ಇಂಡೋ ವೆಸ್ಟರ್ನ್ ಟೈಪ್ ಆರ್ಟಿಕಲ್ಗಳು, ಫ್ರಾಕ್ ಟೈಪ್ ಕಾನ್ಸೆಪ್ಟ್ ಅದು ಕೂಡ ಅವೈಲೇಬಲ್ ಇದ್ದಾವೆ. ನ್ಯೂ ನ್ಯೂ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಆ ಥರ ಇನ್ನೂ ಪೆಂಡಿಂಗ್ ಇದಾವೆ ಡಿಸೈನ್ಸ್ಗಳು ನಿಮಗೆ ನೋಡೋಕೆ ಬೇಕಾಗಿದೆ. ಆ ಥರ ಇನ್ನೂ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ಅವೈಲೇಬಲ್ ಬಾಕಿ ಇದಾವೆ. ನಮಸ್ಕಾರ ನಮ್ಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone Private Limited ಇಂದ ಇವತ್ತು ಬಾರ್ನ್ ಬೇಬಿಗೆ ಮತ್ತೆ ಗರ್ಲ್ಸ್ ವೇರ್ ಅಲ್ಲಿ ಕಲೆಕ್ಷನ್ ತಗೊಂಡ್ ಬಂದಿದ್ದೀನಿ. ರೇಟ್ ಹೇಳ್ತಾ ಇದ್ದೀನಿ, ಅದೇ ಇರೋದು. ಜನ ಹೇಳ್ತಾರೆ ರೀಲ್ಸ್ ಅಲ್ಲಿ 10 ರೂಪಾಯಿ 15 ರೂಪಾಯಿ, ಹಂಗೆ ಇಲ್ಲ. 10 ರೂಪಾಯಿ ಅಂದ್ರೆ 10 ರೂಪಾಯಿ ಅಲ್ಲಿನೇ ಕೊಡ್ತೀನಿ, 15 ಹೇಳಿದ್ರೆ 15 ಅಲ್ಲಿನೇ ಕೊಡ್ತೀನಿ, 25 ರೂಪಾಯಿ ಅಂದ್ರೆ 25 ರೂಪಾಯಿ ಅಲ್ಲಿನೇ ಕೊಡ್ತೀನಿ ನಿಮ್ಗೆ. 29 ರುಪೀಸ್ ಅಂದ್ರೆ 29 ಅಲ್ಲಿನೇ ಕೊಡ್ತೀನಿ. ಅದೇ ವೆರೈಟಿ ನೀವು ಸ್ಕ್ರೀನ್ ಶಾಟ್ ತಗೊಳ್ಳಿ, ajit zone ನಿಮ್ಗೆ ಆ ರೇಟಲ್ಲಿ ಪ್ರಿಪೇರ್ ಮಾಡ್ತಾರೆ. ಬಾಯ್ಸ್ ವೇರ್ ಮತ್ತೆ ಗರ್ಲ್ಸ್ ವೇರ್ ಅಲ್ಲಿ. ಗರ್ಲ್ಸ್ ವೇರ್ ಅಲ್ಲಿ ನಮ್ಮ ಹತ್ರ ಬರೀ 10-15 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗ್ಬಿಟ್ಟು ನಿಮ್ಗೆ ಸಮ್ಮರ್ ಸೀಸನ್ಗೆ ಬೆಲ್ ಬಾಟಮ್ ಅಲ್ಲಿ ಆ ಥರ ಕಾನ್ಸೆಪ್ಟ್ ಅಲ್ಲಿ ಟ್ಯೂನಿಕ್ ಪ್ಯಾಟರ್ನ್ ಆಗಲಿ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಡಿಸೈನ್ಸ್ಗಳು ರೆಡಿ ಆಗಿದೆ. ಅದು ಎಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ. Multiple prints, multiple colour chart ಅಲ್ಲಿ new design, new concept. Every one ವೀಕಲ್ಲಿ ನಿಮಗೆ ಪ್ರಿಂಟ್ಸ್ಗಳು ಎಷ್ಟು ಡಿಸೈನ್ಸ್ ಬೇಕಾಗಿದೆ, 150 ಡಿಸೈನ್ ಬೇಕಾಗಿದೆ, ನಾನು ಕೊಡ್ತೀನಿ. ಯಾಕೆ ಅಜಿತ್ ಝೋನಲ್ಲಿ ಒಂದು ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಡಿಸೈನ್ಸ್ಗಳು ನಿಮಗೆ ಬೇರೆ ಸಿಗಿದೆ. ನಿಮಗೆ ಪಾರ್ಟಿ ವೇರ್ ಫ್ರಾಕ್ಸ್ ಅಲ್ಲಿ ಹೋಗ್ಬೇಕಾಗಿದೆ, ನಮ್ಮ ಹತ್ರ 65 ರೂಪಾಯಿಂದ ಆ ಥರ ಫ್ರಾಕ್ಸ್ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ. ಅದೇ ಮಾರ್ಕೆಟಲ್ಲಿ 250-300 ರೂಪಾಯಲ್ಲಿ ಸಿಗೋ ಐಟಮ್ ನಿಮಗೆ 65 ರೂಪಾಯಿಂದ ಸ್ಟಾರ್ಟಿಂಗ್ ಆಗ್ಬಿಟ್ಟು ನಿಮಗೆ ಜಿಮಿಚು, ಬರ್ಬರಿ, ಫ್ಯಾಂಡಿ ಯಾವ ಫ್ಯಾಬ್ರಿಕಲ್ಲಿ ಬೇಕಾಗಿದೆ. ಮುಂಚೆ ಎಲ್ಲ ಆ ಥರ ಫ್ಯಾಬ್ರಿಕ್ ಪಾಕಿಸ್ತಾನಿ ಸೂಟ್ಸ್ ಮತ್ತು ಅನ್ಸ್ಟಿಚಲ್ಲಿ ಯೂಸ್ ಆಗ್ತಾ ಇತ್ತು. ಇವಾಗ ಬಾರ್ನ್ ಬೇಬಿ kids wear ಅಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಆ ಥರ ಫ್ರಾಕ್ಸ್ ನಿಮಗೆ 100 ಒಳಗಡೆ ಸಿಗದ್ರೆ ಎಷ್ಟಿದೆ. ಅದೇ ನ್ಯೂ ಐಟಮ್ 199ಗೆ ಸೆಲ್ ಆಗಬೇಡಿ, ನಿಮಗೆ ಮಾರ್ಕೆಟಲ್ಲಿ ಡಿಮಾಂಡಿಂದ ಸೆಲ್ ಆಗುತ್ತೆ. ಮತ್ತು kids wear ಅಲ್ಲಿ ಬಿಸ್ನೆಸ್ ಕಾನ್ಸೆಪ್ಟಲ್ಲಿ ಇನ್ನೂ ಒಂದು ಹೇಳ್ತೀನಿ, ಯಾರು ಬಿಸ್ನೆಸ್ ಮಾಡ್ತಾ ಇದ್ದಾರೆ 101% ಐಡಿಯಾ ಆಗಬೇಕಾಗಿದೆ ಅವ್ರಿಗೆ. ಯಾಕೆ kids wear ಬೆನಿಫಿಟ್ ಐಟಮ್ ಇರೋದು ಅದೇ ಪ್ರಾಡಕ್ಟ್ ಸಿಗುತ್ತೆ ನಿಮಗೆ. kids wear ಅಲ್ಲಿ ನಿಮಗೆ new new concept, new new ಡಿಸೈನ್ಸ್ಗಳು available ಸಿಗ್ಬಿಡುತ್ತೆ. ಆ ಥರ concept new prints, new concept, new ಡಿಸೈನ್ಸ್ಗಳು Ajit zone deal ಮಾಡ್ತಾರೆ ನಿಮಗೆ kids wear ಅಲ್ಲಿ. ಅದು ಪ್ಯಾಟರ್ನ್ ನೋಡಿ. ಇವಾಗ ಫಸ್ಟ್ ಅದು ಏನಂದ್ರೆ ಬಾಟಮ್ ನೋಡಿ, ಬೆಲ್ ಬಾಟಮ್ ಇದಾವೆ, ಪಾಕೆಟ್ ಟು ಎರಡೂ ಕಡೆ ಪಾಕೆಟ್ ಇದಾವೆ. ಅದದು ಕೆಳಗಡೆದು ಸ್ಟಫ್ ಜಾರ್ಜೆಟ್ ಅಲ್ಲಿ ಕೆಳಗಡೆ Indo western type concept, sleeves ಕೂಡ ನೋಡ್ತೀರಾ ಡಿಸೈನರ್ ಕಾನ್ಸೆಪ್ಟ್ ಅಲ್ಲಿ. ಆ ಥರ ಪ್ರಿಂಟ್ಸ್ ಕಾನ್ಸೆಪ್ಟ್ ಮತ್ತೆ ಡಿಸೈನರ್ ಪ್ಯಾಟರ್ನ್ ಅಲ್ಲಿ ನ್ಯೂ ಕಾನ್ಸೆಪ್ಟ್, ನ್ಯೂ ವೆರೈಟಿ ನಿಮಗೆ ಅವೈಲೇಬಲ್ ಸಿಗ್ತಾ ಇದೆ. ಹಾಫ್ ಶೋಲ್ಡರ್ ಶರ್ಟ್ ಅಲ್ಲಿ ಒಳಗಡೆ ಟಿ ಶರ್ಟ್ ಮೇಲೆ ಇರೋದು ಮತ್ತೆ ಕುಲ್ಲ ಅವೈಲೇಬಲ್ ಇದಾವೆ. ಆ ಥರ ಕಾನ್ಸೆಪ್ಟ್ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಹೋಗ್ಬೇಕಾಗಿದೆ. ಅದೇ ಐಟಮ್ ನಾನು ನಿಮಗೆ 200 ರೂಪಾಯಿ ಒಳಗಡೆ ನಿಮಗೆ ಕೊಟ್ಬಿಡ್ತೀನಿ. ಯಾಕೆ ಡಿಸೈನ್ಸ್ಗಳು ನೋಡ್ತಾ ಇದ್ದೀರಾ, ಕಾನ್ಸೆಪ್ಟ್ಗಳು ನೋಡ್ತಾ ಇದ್ದೀರಾ. ವಿತ್ ಕಾನ್ಸೆಪ್ಟ್ ಅಲ್ಲಿ ಪ್ಯೂರ್ ಫ್ಯಾಬ್ರಿಕ್ ಮೇಲೆ ಯಾವ ಫ್ಯಾಬ್ರಿಕ್ ನಿಮಗೆ ಯೂಸ್ ಬೇಕಾಗಿದೆ ಅದು ಎಲ್ಲ ಫ್ಯಾಬ್ರಿಕ್ ವೈಸ್ ಕಾನ್ಸೆಪ್ಟ್ ನಾನು ರೆಡಿ ಮಾಡಿದ್ದೀನಿ. ಸ್ಪೆಷಲಿ ಕಲರ್ ಚಾರ್ಟ್ ಕಾನ್ಸೆಪ್ಟ್ ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಅದರದ್ದು ಬಾಟಮ್ ಕೂಡ ನೋಡ್ತೀರಾ, ವಿತ್ ಪಾಕೆಟ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಆ ಥರ ಬಾಟಮ್, ಆ ಥರ ಡಿಸೈನ್ಸ್ ಅವೈಲೇಬಲ್ ಇದಾವೆ. ನಿಮಗೆ ಹೆವಿ ಕಾನ್ಸೆಪ್ಟ್ ಅಲ್ಲಿ ಹೋಗ್ಬೇಕಾಗಿದೆ, ಲೋವರ್ ರೇಂಜ್ ಅಲ್ಲಿ ಹೋಗ್ಬೇಕಾಗಿದೆ. ಕೆಪಾಸಿಟಿ ನೋಡ್ತೀರಾ ಅಜಿತ್ ಝೋನ್ದು ಸಿಂಗಲ್ ಸಿಂಗಲ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಈ ಕಡೆ ನೀವು ಬರ್ತಾ ಇದ್ದೀರಾ ಸಿಂಗಲ್ ಸಿಂಗಲ್ ಡಿಸೈನ್ಸ್ ಅಲ್ಲಿ ಯಾವ ಬ್ರ್ಯಾಂಡ್ದು ಐಟಮ್ ಇದಾವೆ, ಅಜಿತ್ ಝೋನ್ದು ಕಾನ್ಸೆಪ್ಟ್ ಎಷ್ಟು ಹೋಗ್ತಾ ಇದೆ ಅಷ್ಟೇ ಒಂದೇ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಒಂದ್ ಒಂದ್ ಡಿಸೈನ್ಸ್ ಅಲ್ಲಿ 120 ಪೀಸಸ್, 150 ಪೀಸಸ್ ಕಸ್ಟಮರ್ಗೆ ಹೋಗ್ತಾ ಇದಾವೆ. ಆ ತರ ಇನ್ನೂ ಪೆಂಡಿಂಗ್ ಇದಾವೆ ಡಿಸೈನ್ಸ್ಗಳು. ನಿಮಗೆ ನೋಡಕ್ಕೆ ಬೇಕಾಗಿದೆ. ಆ ತರ ಇನ್ನೂ ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ಅವೈಲೇಬಲ್ ಬಾಕಿ ಇದಾವೆ. ನಿಮಗೆ ಕಾಟನ್ ಫ್ರಾಕ್ಸ್ಗಳು ಇನ್ನೂ ಪೆಂಡಿಂಗ್ ಇದಾವೆ. ಒಂದು ವಿಡಿಯೋ ಇರುತ್ತೆ 5 ನಿಮಿಷ 10 ನಿಮಿಷದ್ದು, ಬಟ್ ವೆರೈಟಿ ನಿಮಗೆ ಎಷ್ಟು ಬೇಕಾಗಿದೆ ಅಷ್ಟು ವೆರೈಟಿ ನಿಮಗೆ ಸಿಗುತ್ತೆ. Ajit zone ಫ್ರೆಂಚೈಸಿ ಕೂಡ ಓಪನ್ ಮಾಡ್ತಾ ಇದ್ದಾರೆ. ಯಾರಿಗೆ ಫ್ರೆಂಚೈಸಿ ಬೇಸ್ ಮೇಲೇನೂ ಹೋಗ್ಬೇಕಾಗಿದೆ, 101% ಕಾಂಟ್ಯಾಕ್ಟ್ ಮಾಡಿ. ಆ ಥರ ಡಿಸೈನರ್ ಮತ್ತು ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಿಮಗೆ kids wear ಅಲ್ಲಿ ಹೋಗ್ಬೇಕಾಗಿದೆ, ಅದನ್ನು ಕೂಡ ಅವೈಲೇಬಲ್ ಇದಾವೆ. ಆ ಥರ ಪ್ಯಾಟರ್ನ್ ಅಲ್ಲಿ ನಿಮಗೆ ಜಿಗ್ಜಾಗ್ ಕಾನ್ಸೆಪ್ಟ್ ಅಲ್ಲಿ ನ್ಯೂ ಕಾನ್ಸೆಪ್ಟ್ ಡಿಸೈನ್ಸ್ಗಳು ಅವೈಲೇಬಲ್ ಇದಾವೆ. ಮತ್ತೆ ಆ ಥರ ಇಂಡೋ ವೆಸ್ಟರ್ನ್ ಟೈಪ್ ಆರ್ಟಿಕಲ್ಗಳು, ಫ್ರಾಕ್ ಟೈಪ್ ಕಾನ್ಸೆಪ್ಟ್ ಅದು ಕೂಡ ಅವೈಲೇಬಲ್ ಇದಾವೆ. ನ್ಯೂ ನ್ಯೂ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಅದು ಎಲ್ಲ ಹೋಲ್ಸೇಲಲ್ಲಿ ಯಾರಿಗೆ ಪರ್ಚೇಸ್ ಮಾಡೋಕ್ಕೆ ಇದಾವೆ, 101% ಸೂರತ್ಗೆ ಬನ್ನಿ. ಅಜಿತ್ ಝೋನಲ್ಲಿ ನಿಮಗೆ ವೆರೈಟಿ ಆಲ್ ಪ್ರಾಡಕ್ಟ್ ಸಿಗ್ತವೆ. ನಮಸ್ಕಾರ.